ವೈಷ್ಣವಿ ನಿದ್ದೆಯಿಂದ ಎದ್ದಾಗ ಸಮಯ ಸಂಜೆ ಐದು ಮೂವತ್ತು ಆಗಿತ್ತು. ಕಣ್ಣು ಬಿಟ್ಟವಳೇ ಮೊದಲು ತನ್ನ ಮೊಬೈಲನ್ನು ಕೈಗೆತ್ತಿಕೊಂಡಳು. ಯಾವುದೇ ಕರೆ ಬಂದಿರಲಿಲ್ಲ. ಯಾರು ಈ ನೂತನ್? ಎರಡು ಸರಿ ಕರೆ ಮಾಡಿದರೂ ಉತ್ತರವಿಲ್ಲ. ಮತ್ತೆ ಪ್ರಯತ್ನಿಸಲೇ ಎಂದು ನೂತನ್ನ ನಂಬರ್ಗೆ ಡಯಲ್ ಮಾಡಿದಳು. ಈ ಕಡೆ
ಥು, ಡಬ್ಬ ನನ್ನ ಮಗ, ಹತ್ತು ದಿನ ರಜಾ ಕೇಳಿದ್ದಕ್ಕೆ ಬೆಳಗ್ಗೆಯಿಂದ ಇಪ್ಪತ್ತು ಕೆಲಸ ಹೇಳ್ತಿದ್ದಾನೆ.
ಎಂದು ತನ್ನ ಮ್ಯಾನೇಜರ್ ಬಗ್ಗೆ ಗೊಣಗಿಕೊಳ್ಳುತ್ತಾ ತನ್ನ ಕಂಪ್ಯೂಟರನ್ನು ಕುಟ್ಟುತ್ತಿದ್ದ ನೂತನ್. ಅವನ ಮೊಬೈಲ್ ಫೋನ್ ರಿಂಗ್ಗೆ ಅದರತ್ತ ನಿರ್ಲಕ್ಷ್ಯದ ನೋಟ ಬೀರಿ ತನ್ನ ಕೆಲಸ ಮುಂದುವರಿಸುತ್ತಲೇ ಇದ್ದ. ಅದೇ ಸಮಯಕ್ಕೆ ಅವನತ್ತ ಬಂದ ವಿಕಾಸ್.
ಲೋ, ಯಾರೋ ಫೋನ್ ಬಡ್ಕೋತಾ ಇದೆ ನೋಡು.
ಎಂದ.
ಗೊತ್ತಿಲ್ವೋ, ಯಾವುದೋ ಅನ್ನೋನ್ ನಂಬರ್, ಮಧ್ಯಾಹ್ನ ಬಂದಿತ್ತು, ಮತ್ತೆ ಅದೇ ನಂಬರ್.
ಫೋನ್ ರಿಸೀವ್ ಮಾಡು, ಯಾರು ಕೇಳು.
ಸರಿ ಇರು.
ಎಂದು ಫೋನನ್ನು ಸ್ವೀಕರಿಸಿ ಕಿವಿಗಿಟ್ಟ.
ಹಲೋ, ಯಾರ್ರೀ?
ಸ್ವಲ್ಪ ಸಿಡುಕಿತ್ತು ಧ್ವನಿಯಲ್ಲಿ. ನಾನು ವೈಷ್ಣವಿ ಅಂತ, ಇಂಪನ ಸ್ನೇಹಿತೆ. ನೂತನ್ನ ಸಿಡುಕಿನ ಧ್ವನಿ ಕೇಳಿ ವೈಷ್ಣವಿಗೆ ಸ್ವಲ್ಪ ಇರುಸು ಮುರುಸಾಯಿತು. ಆದರೂ ಧ್ವನಿಯಲ್ಲಿ ಅದನ್ನು ತೋರಿಸಿಕೊಡಲಿಲ್ಲ. ವೈಷ್ಣವಿಯ ಧ್ವನಿ ಕೇಳಿ ನೂತನ್ನ ಮನಸ್ಸಿಗೆ ಏನೋ ಉಲ್ಲಾಸವಾದಂತಾಯಿತು. ನಂತರ ಮಾತುಗಳಲ್ಲಿ ಮೃದುತ್ವ ಬಂತು. ನಾಳೆ ಸಂಜೆ ಏಳು ಗಂಟೆಗೆ ಹೊರಡುವುದಾಗಿ ಎಲ್ಲಿ ಸಿಗಬೇಕು ಇತ್ಯಾದಿ ವಿಷಯಗಳನ್ನು ಇಬ್ಬರು ವಿನಿಮಯ ಮಾಡಿಕೊಂಡು ಕರೆಯನ್ನು ತುಂಡರಿಸಿದರು. ನೂತನ್ನ ಪಕ್ಕದಲ್ಲೇ ನಿಂತಿದ್ದ ವಿಕಾಸ್.
ಯಾರದ್ದೋ ಫೋನು?
ಎಂದ. ಅವನಿಗೆ ವೈಷ್ಣವಿಯ ಬಗ್ಗೆ ತಿಳಿಸಿ ಅವರಿಬ್ಬರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ ಮತ್ತೆ ತನ್ನ ಕೆಲಸದಲ್ಲಿ ಮಗ್ನನಾದ. ವಿಕಾಸ್ ಸಹ ತನ್ನ ಕಂಪ್ಯೂಟರ್ದತ್ತ ನಡೆದ. ಅಂತೂ ಒಂದು ವಾರ ಬೆಂಗಳೂರಿನಿಂದ ಆಚೆ ಹೋಗ್ತಿದ್ದೀನಿ. ಜೀವನದಲ್ಲೇ ಮೊದಲ ಸಲ ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೋಗ್ತಿರೋದು. ಇಂಪು ಮತ್ತೆ ಆಯುಷ್ಗೆ ಒಂದು ದೊಡ್ಡ ಧನ್ಯವಾದ ಹೇಳಲೇಬೇಕು. ಒಬ್ಬೊಬ್ಬಳೇ ಮಾತನಾಡಿಕೊಳ್ಳುತ್ತಾ ಬಟ್ಟೆ ಪ್ಯಾಕಿಂಗ್ ಕಾರ್ಯ ನಡೆಸುತ್ತಿದ್ದಳು ವೈಷ್ಣವಿ. ತಕ್ಷಣ ಏನೋ ಹೊಳೆದಂತಾಗಿ ತನ್ನ ಮೊಬೈಲ್ ಫೋನ್ ತೆಗೆದು ಜನನಿಗೆ ಕರೆ ಮಾಡಿ ನಾಳೆ ಹೊರಡಲು ತಯಾರಾಗುವಂತೆ ತಿಳಿಸಿ ನೂತನ್ನೊಂದಿಗೆ ಮಾತನಾಡಿದ ವಿಷಯವನ್ನು ತಿಳಿಸಿ ಮತ್ತೆ ತನ್ನ ಕಾರ್ಯದಲ್ಲಿ ಮಗ್ನಳಾದಳು. ರಾತ್ರಿ ಊಟದ ಶಾಸ್ತ್ರ ಮುಗಿಸಿ ತನ್ನ ಕೋಣೆ ಸೇರಿ ಮಲಗಿದಳು. ಆದರೆ ಶಶಿಕಲಾ ಮನಸ್ಸಿನಲ್ಲಿ ಮಾತ್ರ ಯಾವುದೋ ಆತಂಕ ಕಾಡುತ್ತಲೇ ಇತ್ತು. ಬೆಳಿಗ್ಗೆ ಏಳು ಗಂಟೆ. ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದ ಶಿವಕುಮಾರ್ ಕಡೆ ಕಾಫಿ ಕಪ್ ಹಿಡಿದು ಬಂದ ಶಶಿಕಲಾ ಮನೆಯ ಕಾಲಿಂಗ್ ಬೆಲ್ ಸದ್ದಿಗೆ ಅದರತ್ತ ನಡೆದರು. ಬಾಗಿಲಲ್ಲಿ ಜನನಿ ತನ್ನ ಲಗೇಜ್ ಜೊತೆ ನಿಂತಿದ್ದಳು. ಜಾನು, ಏನಮ್ಮ ಇಷ್ಟು ಬೆಳಿಗ್ಗೆ? ಇದೇನು ಆಂಟಿ ಹೀಗೆ ಕೇಳುತ್ತಿದ್ದೀರಾ? ಇಂಪು ಮದುವೆಗೆ ಹೋಗ್ಬೇಕಲ್ವಾ, ಇವತ್ತೇ ಹೊರಡಬೇಕು. ಜಾನು, ಅದು ನೀವು ಹೋಗ್ತಾ ಇರೋದು ಯಾವ ಊರು? ಆಂಟಿ, ಅದು ಕೊಡಗು ಕಡೆ. ವೈ ಹೇಳಿಲ್ವಾ ನಿಮಗೆ? ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಶಾಲ್.
ಹಾಯ್ ಜಾನು, ಹೇಗಿದೀಯಾ?
ಅಂದ. ಜನನಿ ತಾನು ನಿಂತಲ್ಲಿಂದ ವಿಶಾಲ್ ಕಡೆ ನೋಡಿ, ಚೆನ್ನಾಗಿದ್ದೀನಿ ಅಣ್ಣ ಅಂದಳು. ಜಾನು, ಯಾವ ಊರಿಗೆ ಹೋಗ್ತಿರೋದು ಎಂದರು ಮತ್ತೆ.
ಶಶಿ, ಅವಳನ್ನು ಒಳಗೆ ಬರಲು ಬಿಡು ಮೊದಲು. ಜಾನು, ಬಾಮ್ಮ ಒಳಗೆ.
ಎಂದರು. ಎಲ್ಲರೂ ಜನನಿಯ ಬಳಿ ಸ್ವಲ್ಪ ಹೊತ್ತು ಅದು ಇದು ಮಾತನಾಡುತ್ತಾ ಕುಳಿತರು. ಅಷ್ಟರಲ್ಲಿ ವೈಷ್ಣವಿಯೂ ಸಹ ಅಲ್ಲಿಗೆ ಬಂದಳು. ಎಲ್ಲರೂ ಖುಷಿಯಾಗಿದ್ದರು. ಆದರೆ ಶಶಿಕಲಾ ಮನದಲ್ಲಿ ಏನೋ ಆತಂಕ.
ಎಲ್ಲರೂ ಬೆಳಿಗ್ಗೆ ಬೆಳಗಿನ ಉಪಹಾರ ಸೇವಿಸಲು ಕುಳಿತಾಗಲೂ ಶಶಿಕಲಾ ಮಗಳು ಯಾವ ಊರಿಗೆ ಹೋಗುತ್ತಿದ್ದಾಳೆ ಎಂದು ಕೇಳಿದರು.
ಶಶಿ, ಅವರಿಗೆ ನೆಮ್ಮದಿಯಾಗಿ ತಿನ್ನಲು ಬಿಡು.
ಎಂದರು ಶಿವಕುಮಾರ್. ಹೀಗೆ ಎಷ್ಟೋ ಬಾರಿ ಶಶಿಕಲಾ ಪ್ರಯತ್ನಿಸಿ ವಿಫಲರಾದರು. ಸಂಜೆಯವರೆಗೂ ಸಮಯ ಕಳೆದದ್ದು ತಿಳಿಯಲೇ ಇಲ್ಲ. ವೈಷ್ಣವಿ ಒಮ್ಮೆ ನೂತನ್ಗೆ ಕರೆ ಮಾಡಿ ಸಮಯ ಮತ್ತು ಸ್ಥಳವನ್ನು ಮತ್ತೊಮ್ಮೆ ಖಾತರಿ ಮಾಡಿಕೊಂಡು ಮನೆಯಿಂದ ಜನನಿಯೊಡನೆ ಹೊರಡಲು ಸಿದ್ಧಳಾದಳು. ಸಮಯ ಸಂಜೆ ಆರು ಇಪ್ಪತ್ತು. ವಿಶಾಲ್ಗೆ ವೈಷ್ಣವಿ ಮತ್ತು ಜನನಿ ಇಬ್ಬರನ್ನು ನೂತನ್ ಹೇಳಿದ ಜಾಗಕ್ಕೆ ಬಿಟ್ಟು ಬರುವಂತೆ ಶಿವಕುಮಾರ್ ಹೇಳಿದರು. ಇತ್ತ ನೂತನ್ ತನ್ನ ತಾಯಿಯ ಆಶೀರ್ವಾದ ಪಡೆದು ತನ್ನ ಬ್ಯಾಗ್ನೊಂದಿಗೆ ಮನೆಯಿಂದ ಹೊರಬಂದ. ಹೊರಗೆ ವಿಕಾಸ್ ತನ್ನ ಕಾರಿನಲ್ಲಿ ಕುಳಿತಿದ್ದ.
ವಿಕ್ಕಿ, ಹುಷಾರು ಕಣಪ್ಪ, ನಿಧಾನವಾಗಿ ಕಾರ್ ಚಲಾಯಿಸಿ. ಬಂಟಿ.
ನೂತನ್ನನ್ನು ಅವನ ತಾಯಿ ಪ್ರೀತಿಯಿಂದ ಕರೆಯುತ್ತಿದ್ದ ಹೆಸರು ಬಂಟಿ.
ತಲುಪಿದ ಕೂಡಲೇ ನನಗೆ ಕರೆ ಮಾಡು.
ಎಂದು ಬಾಗಿಲಿನಲ್ಲಿ ನಿಂತು ಹೇಳಿದರು ನೂತನ್ನ ತಾಯಿ. ಕಾರು ಹೊರಟಿತು. ಇಲ್ಲಿ ವಿಶಾಲ್ ತನ್ನ ಕಾರು ತೆಗೆದು ಹೊರಗೆ ಕಾಯುತ್ತಿದ್ದ. ಶಶಿಕಲಾ ಮತ್ತು ಶಿವಕುಮಾರ್ ಮಗಳಿಗೆ ಜೋಪಾನ ಮಗು ಎಂದು ಅಪ್ಪಿಕೊಂಡರು. ಶಶಿಕಲಾ ಜನನಿಯ ತಲೆ ಸವರಿ ಹುಷಾರು ಎಂದರು. ಹ್ಞೂ ಅಪ್ಪ, ಜೋಪಾನವಾಗಿ ಇರ್ತೀವಿ ಸರಿನಾ? ಆಗಲೇ ಇಂಪನ ನಂಬರ್ ನಿಮ್ಮ ಬಳಿ ಇದೆ. ಆಯುಷ್, ನೂತನ್, ವಿಕಾಸ್, ಇಂಪನ ಅವರಪ್ಪ, ಮಾವ ಎಲ್ಲರ ನಂಬರ್ ನೀವು ಕಲೆಕ್ಟ್ ಮಾಡ್ಕೊಂಡಿದ್ರಲ್ವಾ? ಹುಷಾರಾಗೇ ಇರ್ತೀವಿ ಬಿಡಿ, ಚಿಂತೆ ಮಾಡಬೇಡಿ ಎಂದು ನಕ್ಕಳು. ಇನ್ನು ಅವರು ಹೋಗುತ್ತಿರುವ ಊರಿನ ಹೆಸರು ತಿಳಿಯದೆ ಶಶಿಕಲಾ ಚಡಪಡಿಸುತ್ತಿದ್ದರು. ಶಿವಕುಮಾರ್ ಕಡೆ ಒಮ್ಮೆ ನೋಡಿ ದೊಡ್ಡದಾಗಿ ಕಣ್ಣು ಬಿಟ್ಟರು. ಅಷ್ಟಕ್ಕೆ ಶಿವಕುಮಾರ್ಗೆ ಪತ್ನಿಯ ಕಣ್ಣ ಭಾಷೆ ತಿಳಿಯಿತು. ಆಗಲೇ ವೈಷ್ಣವಿ ಮತ್ತು ಜನನಿ ಕಾರ್ ಹತ್ತಿ ಕುಳಿತಿದ್ದರು. ಮತ್ತೊಮ್ಮೆ ತಂದೆ ತಾಯಿಗೆ ಹೋಗಿ ಬರುತ್ತೇವೆ ಎಂದರು. ಮಗಳೇ, ಅದು ಯಾವ ಊರು ಈಗ ನೀವು ಹೋಗುತ್ತಿರುವುದು ಎಂದರು. ಅಷ್ಟರಲ್ಲಿ ಕಾರ್ ಹೊರಟೇ ಬಿಟ್ಟಿತು. ಕಾರ್ ಕಿಟಕಿಯಿಂದ ವೈಷ್ಣವಿ ಜೋರಾಗಿ ಹೇಳಿದಳು, ಅಪ್ಪ, ಅದು ಚೆಟ್ಟಳ್ಳಿ. ಆ ಊರಿನ ಹೆಸರು ಕೇಳಿದ ಶಶಿಕಲಾಗೆ ಸಿಡಿಲು ಬಡಿದ ಅನುಭವ. ಹಳೆಯ ನೆನಪುಗಳು ಗಾಳಿಗೆ ತೇಲಿ ಬಂದವು. ಶಶಿಕಲಾ ಅಲ್ಲೇ ಕೆಳಗೆ ಕುಳಿತು ಬಿಟ್ಟರು. ಮುಂದುವರೆಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.